ದಸರಾ ಹಬ್ಬದ ನಿಮಿತ್ತ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ಇವರಿಂದ ಬಟ್ಟೆ ಖರೀದಿಗಾರರಿಗೆ ಭಾರಿ ರಿಯಾಯಿತಿ ಲಭ್ಯ. ಯಾವುದೇ ಬಟ್ಟೆ, ಸೀರೆ, ಚಿಕ್ಕ ಮಕ್ಕಳ ಬಟ್ಟೆ, ಬ್ರಾಂಡೆಡ್ ಶರ್ಟ್ಗಳಾದ ರಾಮರಾಜ್, ಅಲೆನ್ಸೋಲಿ, ಜೀನ್ಸ್ ಪ್ಯಾಂಟ್ಗಳಿರಲಿ, ಖರೀದಿಸಿ ಭಾರಿ ರಿಯಾಯಿತಿ ಪಡೆಯಿರಿ. ಇದು ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು.
ನಮ್ಮ ವಿರೋಧಿಗಳು ಎಲ್ಲರೂ ಸಾಕಷ್ಟು ಕಡೆ ಟೀಕೆ ಟಿಪ್ಪಣಿ ಎಲ್ಲ ಮಾಡ್ಕೊತ ಹೋದ್ರೆ ನೀವು ಅವ್ರ ಭಾಷಣ ಹೆಂಗ್ ಮಾಡದ ನೀವೆಲ್ಲ ನೋಡತ್ತೀರಿ. ಈಗ ನಾವು ಮಾಡಕತ್ತಂದ್ರೆ ನಾವ್ ಯಾವ್ದು ಅಂದ್ರೆ ಸುಮ್ನೆ ಯಾರನ್ನೋ ಬೇದು ಟೀಕೆ ಮಾಡಿ ಏನಾಗುದಿಲ್ಲ. ಅವರೆಲ್ಲ ದಯಮಾಡಿ ಹೇಳ್ಬೇಕು, ನಾವು 5 ವರ್ಷ ವಿದ್ಯುತ್ ಸಹಕಾರ ಸಂಘ ನಮ್ ಕಡೆ ಕೊಟ್ರೆ ನಾವ್ ಈ ಭಾಗದ ರೈತರಿಗೆ ಏನ್ ಕೆಲಸ ಮಾಡ್ತೇವೆ ಅನ್ನೋದು ಮೊದಲು ನಾವು ಹೇಳ್ಬೇಕಾಗ್ತದೆ. ಅದನ್ನ ಬಿಟ್ಟು ಯಾಕಂದ್ರೆ ಬಾಯಿಗೆ ಬಂದಾಗೆಲ್ಲ ಮಾತಾಡ್ಕೋದ್ರೆ ತಪ್ಪು, ಜನ ಒಪ್ಕೋದಿಲ್ಲ. ಯಾಕಂದ್ರೆ ಜನ ಎಲ್ಲ ನೋಡ್ತಿದ್ದಾರೆ, ಜನ ಬಹಳ ಬುದ್ಧಿವಂತರದಾರು, ಎಲ್ಲ ನಮ್ಮನ್ನು ನೋಡ್ತಾರ, ಅವರು ನೋಡ್ತಾರೆ. ದಯಮಾಡಿ ಟೀಕೆ ಟಿಪ್ಪಣಿಗಳು ಮಾಡೋದ್ ಬಿಟ್ಟು ತಾವು ದಯಮಾಡಿ ರೈತರಿಗೆ ಸೇವಾ ಮಾಡೋ ಕೆಲಸ ಮಾಡ್ಕೊಂಡು ಹೋಗ್ಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೋತಾರೆ. ಇದನ್ನ ಬಿಟ್ಟು ಅವರೆಲ್ಲ ಬಹಳ ಅನೇಕ ವಿಚಾರಗಳು ಚರ್ಚೆ ಮಾಡತ್ತಾವೆಲ್ಲ. ತಾವು ವಾಟ್ಸಪ್ ಅಲ್ಲಿ, ಮೊಬೈಲ್ ಅಲ್ಲಿ ಅಥವಾ ಎಲ್ಲ ನೋಡಿದ್ರೆ ನೀವು ಅಂದ್ರೆ ವಾಟ್ಸಪ್ ಅಲ್ಲಿ ಎಲ್ಲ ಚರ್ಚೆ ಮಾಡ್ತಾರ ಅವ್ರಂದ್ರ ನೀವು ಅದನ್ನ ಹಿಂಗ್ ಮಾಡಿದ್ರಿ, ನೀವು ಇದನ್ನ ಹಿಂಗ್ ಮಾಡಿದ್ರಿ ಅಂತ ಹೇಳಿ ನಾನು ದಯಮಾಡಿ ಈ ವೇದಿಕೆ ಮುಖಾಂತರ ನಮ್ಮ ವಿರೋಧಿಗಳನ್ನ ವಿನಂತಿ ಮಾಡ್ಕೋತಾನೆ. ಅವರೆಲ್ಲ ನಮಗೆ ಲೆಕ್ಕ ಕೇಳ್ತಾರ ಅವ್ರಂದ್ರ ನೀವೆಲ್ಲ ಲೆಕ್ಕ ಕೊಡ್ರಿ, ನೀವೇನ್ ಮಾಡಿದ್ರಿ, ನಾವೇನ್ ಮಾಡಿದ್ರಿ ಅಂತ. ಅದಕ್ಕೆ ನಿಮ್ಮ ಈ ವೇದಿಕೆ ಮುಖಾಂತರ ನಾನು ಅವ್ರಿಗೆ ವಿನಂತಿ ಮಾಡ್ಕೊಂತಾನೆ. ಅವ್ರ ಲೆಕ್ಕ ಕೇಳತ್ತಾರಲ್ರಿ, ನಾ ಲೆಕ್ಕ ಕೊಡ್ತೇನೆ ಅಂದ್ರೆ ಅವ್ರು ಹೇಳ್ತಾರೋ ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿ ನೀವು ಲೆಕ್ಕ ಕೊಡತ್ತಾರ, 33 ವರ್ಷದ ಲೆಕ್ಕನ ಒಂದೊಂದು ರೂಪಾಯಿ ಲೆಕ್ಕ ಕೊಡ್ತೇನೆ. ಆಮೇಲೆ ಸತೀಶ್ ಜಾರಕಿಹೊಳಿ ಯಾವ್ದಾದ್ರು ಫ್ಯಾಕ್ಟ್ರಿ ಇದ್ರೆ ಅದನ್ನೂ ಲೆಕ್ಕ ಕೊಡ್ತೇನೆ, ನಮ್ ಯಾವ ಆಸ್ತಿ ತಗೊಂಡ್ರೆ ಅದನ್ನೂ ಲೆಕ್ಕ ಕೊಡ್ತೇನೆ, ಒಂದೊಂದು ರೂಪಾಯಿ ನಿಮ್ಮನ್ನ ನಡುವಿಟ್ಟು ಲೆಕ್ಕ ಕೊಡ್ತೇನೆ. ಆದ್ರೆ ನೀವು ಹಿರಣ್ಯಕೇಶಿ ಸಹಕಾರಿ ಕಾರ್ಖಾನೆ ಒಂದೊಂದು ರೂಪಾಯಿ ನೀವು ಲೆಕ್ಕ ಕೊಡ್ಬೇಕು, ನಮಗೆ ನೀವು ಲೆಕ್ಕ ಕೊಡಬೇಕು. ಅದರ ಜೊತೆಗೆ ನೀವು ಲೆಕ್ಕ ಕೊಡ್ಬೇಕ. DCC bank 10 ವರ್ಷದ ಒಂದೊಂದು ರೂಪಾಯಿ ನೀವು ಲೆಕ್ಕ ಕೊಡ್ಬೇಕ. ಆಮೇಲೆ ವಿದ್ಯುತ್ ಸಹಕಾರಿ ಸಂಘದ ನೀವು ಲೆಕ್ಕ ಕೊಡ್ಬೇಕ. ಬಾಗೇವಾಡಿ ಸ್ಟೀಲ್ ಫ್ಯಾಕ್ಟರಿ ಮಾಡ್ತಂತ ಹೇಳಿಲ್ಲ, ಅದನ್ನು ಲೆಕ್ಕ ಕೊಡ್ಬೇಕ. ಅಂದ್ರೆ ಪ್ರತಿಯೊಂದು ಲೆಕ್ಕ ನೀವು ಕೊಡ್ಬೇಕು, ನಾವು ಕೊಡ್ಬೇಕು. ಅಂದ್ರೆ ಚರ್ಚೆ ಬೇಡ. ನೀವು ನಾಳೆನ್ರಿ ನಾಳ್ದನ್ರಿ ಅಥವಾ ಇಲೆಕ್ಷನ್ ಮುಗಿದ ನಂತರ ನೀವು ಲೆಕ್ಕ ಕೇಳಿದ್ರ ಲೆಕ್ಕ 1 ರೂಪಾಯಿ ನಿಮ್ ಮುಂದೆ ರೈತರು ಕುಡಿಸ್ಕೊಂಡನೆ ಲೆಕ್ಕ ಕೊಡ್ತೀವಿ. ಅಕಸ್ಮಾತ್ ನಾವು ತಪ್ಪು ಮಾಡಿದ್ರೆ ನಮಗ್ ಶಿಕ್ಷೆ ಕೊಡ್ರಿ, ಅವ್ರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಕೊಡ್ರಿ. ಅದ್ ಸುಮ್ಮನೆ ಅಂದ್ರೆ ಲೆಕ್ಕ ಕೊಡ್ರಿ ಲೆಕ್ಕ ಕೊಡ್ರಿ ಅಂತ ಹೇಳತ್ತೀರಿ. ಲೆಕ್ಕ ಎಲ್ಲಾರು ಕೊಡೋಣ. ಯಾಕಂದ್ರೆ ಪ್ರಜಾಪ್ರಭುತ್ವದಲ್ಲಿ ನಾವು ಕೆಲಸ ಮಾಡ್ತೀವಿ, ಸಾರ್ವಜನಿಕ ಕೇಳುವಂತ ಹಕ್ಕು ಇರ್ತೈತಿ, ಎಲ್ಲಾರು ಕೇಳ್ಬೋದು, ಎಲ್ಲಾನು ಲೆಕ್ಕ ಕೊಡ್ತೀವಿ. ಶುಗರ್ ಫ್ಯಾಕ್ಟ್ರಿ ನಮ್ಮ ಎಲ್ಲ ಕೊಡ್ತೀವಿ, ಉಳಿದದ್ ಎಲ್ಲ ಕೊಡ್ತೀವಿ. ಅದಕ್ಕೆ ನೀವು ದಯಮಾಡಿ ಲೆಕ್ಕ ಕೊಡ್ರಿ, ನಾವು ಲೆಕ್ಕ ಕೊಡ್ತೀವಿ. ಹುಕ್ಕೇರಿ ತಾಲೂಕಿನ ಜನ ಏನ್ ನಿರ್ಧಾರ ಮಾಡ್ತಾರೆ ಅವ್ರಿಗೆ ಬಿಟ್ಬಿಡೋದು. ಸುಮ್ಮ ಅದನ್ನ ಬಿಟ್ಟು ಸುಳ್ಳ ಟೀಕಾ ಮಾಡಿ ಹಂಗಿದ. ಈಗ ಹಂಗಾರೆ ಈ ಲೆಕ್ಕ ನಮ್ ಜೊತೆ 10 ವರ್ಷ ಇದ್ದಾಗ ಕೇಳ್ಬೇಕಾಯ್ತು, ಅವಾಗ ಯಾಕೆ ಕೇಳ್ದಿಲ್ರಿ? 10 ವರ್ಷ ನಮ್ ಜೊತೆ ಇದ್ರೆ ಅವಾಗ ಲೆಕ್ಕ ಕೊಡತ್ ಯಾರು ಕೇಳಿದಿಲ್ಲ. ಈಗೆಲ್ಲ ಸಂಬಂಧ ಕೆಟ್ಟ ಕೂಡಲೇ ಲೆಕ್ಕ ಕೇಳ್ತಾರೆ. ಅದಕ್ಕೆ ದಯಮಾಡಿ ಲೆಕ್ಕ ಎಲ್ಲ ಇಂದೆಲ್ಲ ಬಿಡ್ರಿ. ಬೇಕಾದ್ರೆ ಲೆಕ್ಕ ಕೊಡೋಣ ಅಂದ್ರೆ ನಾಳೆ ನಾಡ್ದು ನೀವು ಎಲ್ಲಿ ಹೇಳ್ತೀರಿ ಅಲ್ಲೇ ಬರ್ತು, ಲೆಕ್ಕ ಕೊಡ್ತು. ಇಲ್ಲಾಂದ್ರೆ ನೀವು ಎಲ್ಲಿ ಕರಿತೀರಿ ಹೇಳ್ರಿ ಅಲ್ಲೇ ಬರ್ತು, ನೀವು ಕೊಡ್ರಿ. ಈಗ ಇಲೆಕ್ಷನ್ ಕಿಂತ ಮೊದಲ ಕೊಡೋಣ, ಇಲೆಕ್ಷನ್ ಆದ್ಮೇಲೆ ಅಂದ್ರೆ ಅವಾಗೂ ರೆಡಿ, ನಾವು ಒಂದೊಂದು ರೂಪಾಯಿ ಲೆಕ್ಕ ಕೊಡ್ತು. ಯಾಕಂದ್ರೆ ನಾವೇನ್ ಮಾಡಿದ್ವಿ, ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿ ಏನ್ ಮಾಡಿದ್ವು ಇಲ್ಲಿದ್ದಾಗ ನಡೆಸಿದಿರ್ಬೋದು, ಅಥವಾ ಸತೀಶ್ ಅವ್ರ ಫ್ಯಾಕ್ಟ್ರಿಗಳು ಇರ್ಬೋದು, ನಮ್ಮ ಉದ್ಯೋಗಗಳು ಇರ್ಬೋದು, ಎಲ್ಲಾನು ಲೆಕ್ಕ ಕೊಡ್ತೀವಿ. ಅದಕ್ಕೆ ತಾವು ದಯಮಾಡಿ ಇದನ್ನ ನಮ್ಮ ವಿರೋಧಿಗಳು ವಿನಂತಿ ಮಾಡ್ಕೋತೀನಿ, ಅದನ್ನ ಬಿಟ್ಟು ನೀವು ದಯಮಾಡಿ ವಿದ್ಯುತ್ ಸಹಕಾರಿ ಸಂಘದಿಂದ ಇನ್ನೂ ಈ ಭಾಗದ ರೈತರಿಗೆ ಒಳ್ಳೆ ಕೆಲಸ ಮಾಡ್ತೈತೆ, ಅದನ್ನ ನೀವು ಮಾಡಿ ಮತವನ್ನು ಕೇಳ್ರಿ. ಜನ ಯಾರಿಗೆ ಆಶೀರ್ವಾದ ಮಾಡ್ತಾರೋ, ಯಾರು ಸ್ವೀಕಾರ ಮಾಡ್ತಾರೋ ಅವ್ರು ನಾವು ಆ ಪ್ರಕಾರ ಒಪ್ಕೊಂಡು ಅದನ್ನ. ಯಾಕೆ ಅಂತಿಮವಾಗಿ ಎಲ್ಲಾ ಮತದಾರ ನೀವು ಏನ್ ನಿರ್ಧಾರ ಮಾಡ್ತೀರೋ ಅದನ್ನ ನಾವು ಎರಡು ಪಾರ್ಟಿ ಸ್ವೀಕಾರ ಮಾಡ್ಬೇಕಾಗ್ತದೆ. ಅದಕ್ಕೆ ದಯಮಾಡಿ ಇದ್ರ ಅಂದ್ರೆ ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ಕೋತನೋ, ತಾವೆಲ್ಲರೂ ಈ ಚುನಾವಣೆಯಲ್ಲಿ ದಿವಂಗತ ಅಪ್ಪನಗೌಡ ಪಾಟೀಲ್ ಪ್ಯಾನೆಲ್ಗೆ ಆರಿಸಿ ಕೊಟ್ಟಿದ್ದಾರೆ. ನಿಮ್ಮೆಲ್ಲ ಹುಕ್ಕೇರಿ ತಾಲೂಕು ಇನ್ನೂ ಒಳ್ಳೇದಾಗ್ತೈತಿ, ರೈತರು ಒಳ್ಳೇದಾಗ್ತೈತಿ. ಅವರೆಲ್ಲರೂ ಹೇಳ್ತಾರೆ, ಇಲ್ಲ ಅವರೆಲ್ಲ ಹಂಗ್ ಮಾಡ್ತಾರೋ, ಜಂಪ್ ಹಾಕಿದ್ ಕಟ್ ಮಾಡ್ತಾರೋ, ಕಿನಾಲ್ ಮೋಟರ್ಗಳಿಗೆಲ್ಲ ತೊಂದರೆ ಕೊಡ್ತಾರೆ. ಕಿನಾಲ್ ಮೋಟರ್ ತೊಂದರೆ ಕೊಡಕ, ಜಂಪ್ ಕಟ್ ಮಾಡಕ ನಾವ್ ಯಾರಾದ್ರಿ? ಯಾಕಂದ್ರೆ ನಿಮ್ಮ ಸಂಘ ನಿಮ್ದಿದು. ಅದಕ್ಕೆ ನಾ ಎಲ್ಲಾ ಕಡೆ ಹೇಳ್ಕೊಂತ ಬಂದೇನೆ, ಜಂಪ್ ಹಾಕಿದ್ದಿಂದೆಲ್ಲ ತೆಗಿತಾರೋ ಅಂತ. ನಾವ್ಯಾಕೆ ತೆಗಿಯೋನು ರೈತರ? ಯಾಕೆ ರೈತರಿಗೆ ಅಂದ್ರೆ ಎಷ್ಟು ಅನುಕೂಲ ಮಾಡ್ತೀವಿ. ಜಂಪ್ ನಾನು ಗೋಡಿಗೆರೆ ಇಲ್ಲಪ್ಪ ಅದೇ ಹೇಳಿ, ಯಾಕಂದ್ರೆ ಜಂಪ್ ಹಾಕಿದ್ದಿದ್ರೆ ಇನ್ನೂ ಹಾಕೋಲ್ ರೈತರು ನಮಗೇನಾಗುತ್ತೆ? ಕಿನಾಲ್ ಮೋಟ್ರಕ ನೀವೆಲ್ಲ ಕಿನಾಲ್ ದಂಡಿಗೆಲ್ಲ ಮೋಟರ್ ನಮ್ಮ ಕ್ಷೇತ್ರದಾಗ ಎಲ್ಲಾ ಕಡೆ ಹಾಕೊಂಡಿದ್ದಾರೆ. ಇವತ್ತು ಒಬ್ರಿಗೂ ನಾವು ತಕರಾರು ಮಾಡಿಲ್ಲ. ಅಂದ್ರೆ ಸುಳ್ಳು ಅಪಪ್ರಚಾರ, ಅವ್ರು ಬಂದ್ರೆ ಹಂಗ್ ಮಾಡ್ತಾರೋ ಹಿಂಗ್ ಮಾಡ್ತಾರೆ, ನಮ್ಮ ಹೆಸರು ಸುಮ್ಮನೆ ಮಂದಿನ ಅನ್ಸುವಂತ ಪ್ರಯತ್ನ ಮಾಡತ್ತಾರೋ. ಮತದಾರ ಪ್ರಭುಗಳು ದಯಮಾಡಿ ಅವ್ರು ಏನು ಕಿವಿಗೆ ಹಾಕೋದ ತಾವು 28ನೇ ತಾರೀಕು ಹೆಚ್ಚಿನ ಪ್ರಮಾಣದಲ್ಲಿ ಹೊರಗೆ ಬಂದು ಮತವನ್ನು ಹಾಕಿ ಆಶೀರ್ವಾದ ಮಾಡಿ ಕಳಕಳಿ ವಿನಂತಿ ಮಾಡ್ಕೋತೀನಿ. ಸತೀಶ್ ಜಾರಕಿಹೊಳಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಬಹಳ ಪ್ರಾಮಾಣಿಕವಾಗಿ ಈ ಎಲೆಕ್ಷನ್ ಸೊಸೈಟಿ ಬಗ್ಗೆ ಕಳಕಳಿಯಿಂದ ಕಾಳಜಿ ತಗೊಂಡು ಕೆಲಸ ಮಾಡುವಂತ ಅವ್ರು ಒಂದ್ ಅಂದ್ರೆ ಒಂದು ಹಾನಿ ಮಾಡಿದಾರೋ, ಶಪಥ್ ಮಾಡಿದಾರೋ, ಚಲೋ ಮಾಡತ್ತೇಳಿ. ಅದಕ್ಕೆ ದಯಮಾಡಿ ಇದನ್ನ ಮುಂದಿಟ್ಕೊಂಡು ತಾವು ಮತವನ್ನು ಕೇಳ್ತಾ ಇದ್ದದ್ದು ಆಶೀರ್ವಾದ ಮಾಡ್ಬೇಕು. ಮತ್ ದಯಮಾಡಿ, ಯಾಕಂದ್ರೆ ಒಂದು ವಿನಂತಿ, ಯಾಕಂದ್ರೆ ಅವ್ರು ಮಾಡ್ತೀನಿ, ನೀವು ಲೆಕ್ಕ ಬೇಕಾದ್ರೆ ಹೇಳಿ, ಅವ್ರು ಕೇಳೋದಂದ್ರೆ ನಾ ಲೆಕ್ಕ ಕೊಡಕ್ಕೆಲ್ಲ ತಯಾರದನ, ಅವರು ಎಲ್ಲ ಕೊಡ್ಬೇಕಾರೆ. ಯಾಕಂದ್ರೆ ಪ್ರತಿಯೊಂದಂದ್ರೆ ಒಂದೊಂದು ರೂಪಾಯಿ ಲೆಕ್ಕ ಹಾಕ್ಬೇಕಂದ್ರೆ ಸುಮ್ಮನೆ ಏಕೆ ಸುಮ್ಮನೆ ಅಲ್ಲಿ ಒಂದ್ ಎಲ್ಲಾರ ಕುಂತ್ಕೆ ಟೀಕೆ ಮಾಡೋದು ಹೋಗುದು ಬೇಡ. ಲೆಕ್ಕ ಎಲ್ಲ ಕೊಟ್ಟು ಲೆಕ್ಕ ಚುಕ್ತಾ ಮಾಡಿ ಎಲ್ಲ ಹೊರಗೆ ಹೋಗ್. ದಯಮಾಡಿ ತಾವೆಲ್ಲ ಮತದಾರ ಪ್ರಭುಲಿ ಹುಕ್ಕೇರಿ ತಾಲೂಕಿನ ಮಹಾ ಜನತೆಯಲ್ಲಿ ನಾವು ವಿನಂತಿ ಮಾಡ್ಕೋತೀನಿ, ತಾವು ದಯಮಾಡಿ ಒಳ್ಳೆ ಅವಕಾಶ ಕೊಡಿದ್ರೆ ನಾವು ದೇವ್ರ ಸರಿಯಾಗಿ ಕೆಲಸ ಮಾಡ್ತೀವಿ. 15 ಜನ ನಿಮ್ ತಾಲೂಕದವ್ರನ್ನ ಡೈರೆಕ್ಟರ್ ಮಾಡ್ತೀವಿ, ನಿಮ್ಮವ್ರನ್ನ ಚೇರ್ಮನ್ ಮಾಡ್ತೀವಿ, ಅಧಿಕಾರ ಸಂಸ್ಥೆನ ನಿಮ್ ಕೈಯಾಗ ಕೊಟ್ಟು ಹೋಗ್ತೀವಿ.